ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ದಿವಸ ವಿಡಿಯೋ ಯಾಕೆ ಮಾಡತ್ತೀವಪ್ಪ ಅಂತಂದ್ರೆ, ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ವಿಶ್ವಾಸದಿಂದ ನಮ್ಮ ಒಂದು ಯೂಟ್ಯೂಬಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಯೂಟ್ಯೂಬ್ ಕಡೆಯಿಂದ ನಮಗೆ ಒಂದು ಗಿಫ್ಟ್ ಬಂದಿದೆ. ಅದು ಯಾವ್ದು ಗಿಫ್ಟಪ್ಪ ಅಂತ ನಿಮ್ಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲ ನಮ್ಮ ಒಂದು ಟೀಮಿಗೆ welcome ಮಾಡ್ತೀನಿ.
ನಮಸ್ಕಾರ ರೀ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಸಿಲ್ವರ್ ಬಟನ್ ಬಂದೈತಿ. ಅದಕ್ಕೆ ನಮ್ಮೆಲ್ಲ ಟೀಮ್ ವತಿಯಿಂದ ಇವತ್ತು ಇದಕ್ಕೆ ಓಪನ್ ಮಾಡಾಕತ್ತೀವಿ. ತಾವೆಲ್ಲರೂ ವೀಕ್ಷಿಸಿ ನಮಗೆ ಆದಷ್ಟು ಹೆಚ್ಚಿನ ಹೆಚ್ಚಿಗಾಗಿ ಫಾಲೋವರ್ಸ್ ಮತ್ತು ಲೈಕನ್ನು ಕೊಡ್ಬೇಕಂತೇಳಿ ನನ್ನ ಕಡೆಯಿಂದ ಮತ್ತು ನಮ್ಮ ಟೀಮ್ ಕಡೆಯಿಂದ. ಈಗ ಬಾಕ್ಸ್ ಓಪನ್ ಮಾಡಾಕತ್ತೀವಿ. ಸಿಲ್ವರ್ ಬಟನ್ ಓಪನ್ ಮಾಡಿ ವಿವರವನ್ನು ಹೇಳ್ತಾರೆ ನಮ್ಮ ಅಮೀನ್ ಅಣ್ಣವರು. ಅವ್ರ ಕಡೆಯಿಂದ ಕೇಳ್ಕೊರಿ.
ಇದು ಏನೋ ಒಂದು ಕಾರ್ಡ್ ಬಂದಿದೆ ರೀ.
ನೋಡ್ರಿ.
ಇದು ಬಟನ್ ಸಂಬಂಧ ಇದು ಸೇಫ್ಟಿಗಾಗಿ ಬಂದದ ರೀ.
ಬಟನಿಗೆ ಏನು ಆಗ್ಬಾರ್ದು ಹೇಳಿ ಕೊಟ್ಟಿರ್ತಾರೆ ಇದು.
ಇದೊಂದು ರಿಸಿಪ್ಟ್ ಅದ ರೀ ಯೂಟ್ಯೂಬ್ ಕಡೆದು.
ಇದು ನೋಡ್ರಿ, ರಿಸಿಪ್ಟ್ ನೋಡ್ರಿ. ನಮ್ಗಂತೂ ಓದ್ಲಾಕ ಬರಲ್ಲ, ಓದೋರು ಓದ್ತಾರೆ. ಒಂದು ಹಿಡ್ಕೊಪ್ಪ ಇದಕ್ಕೆ.
ಓಹೋ ಹೋ ಹೋ.
ಯೂಟ್ಯೂಬ್ ಕಡೆದು ನೋಡ್ರಿ ಹೆಂಗೈತಿ. ಇದೇ ನೋಡ್ರಿ ಸಿಲ್ವರ್ ಬಟನ್ನ ಹೆಂಗೈತೆ ನೋಡ್ರಿ. ಇದ್ರೊಳಗೆ ನಮ್ಮ ಮುಖ ಕಾಣತೈತಿ ಸರ್. ನೋಡ್ರಿ, ನೀವು ಮುಖ ಕಾಣ್ತದಿಲ್ಲ ನೋಡ್ರಿ.
ಓಹೋ.
ಕಾಣತ್ತಾರೆ?
ಮುಖ ಕಾಣದೇನು ಮಿಂಚಾಕತ್ತೈತ್ರಿ. ಹ್ಞೂ.
Gulbarga Hudugaru.
Gulbarga ಹುಡುಗರ ಭವಿಷ್ಯ ಮಿಂಚಾಕತ್ತೈತ್ರಿ.
ಹೌದು ಸರ್. ಸೊ ಈಗ ನಮ್ಮ ಹುಡುಗರು ನೋಡ್ತಾರೆ ಹೆಂಗಂತೇಳಿ.
ಇಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ ಗುಲ್ಬರ್ಗ ಹುಡುಗರಿಗೆ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಮುಂದೆ ಹೀಗೆ ವಿಡಿಯೋ ಬರ್ತಾ ಇರ್ತೇವೆ ನೋಡಿ.
ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸಪೋರ್ಟ್ ಮಾಡಿ.
ಪೂರಾ ಸಪೋರ್ಟ್ ಮಾಡ್ರಿ ಗುಲ್ಬರ್ಗ ಹುಡುಗರಿಗೆ.
ಇಷ್ಟು ದಿವಸ ಏನು ಸಪೋರ್ಟ್ ಮಾಡಿರಿ, ಇದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡಿರಿ ಈಗ ನಿಂತ.
ಸರ, ಈಗ ಸಿಲ್ವರ್ ಬಟನ್ ತೊಗೊಂಡೆವು, ಮುಂದೆ
ಗೋಲ್ಡನ್ ಬಟನ್.
ಮುಂದೆ ಗೋಲ್ಡನ್ ಬಟನ್ ತಗೊಳ್ಳಂಥ ಕೆಲಸ ನಾವು ಇನ್ನೂ ಮಾಡ್ತೀವಿ. ನಿಮ್ಮ ಕೆಲಸ ಏನೈತಪ್ಪ ಅಂದರೆ ಲೈಕ್ ಕೊಡಬೇಕು, ಫಾಲೋವರ್ಸ್ ಕೊಡಬೇಕು. ಆಮೇಲೆ ಏನದ, ನಾವು ಕಳಿಸಿದಂಥ ವಿಡಿಯೋ ಸದಾಕಾಲ ನೀವು ನೋಡ್ತಾ ಇರಬೇಕು, ನಗನಗ್ತಾ ಇರಬೇಕು. ಅದು ನಮ್ಮ ಕೆಲಸ.
ಅಲ್ರಿ, ಗೋಲ್ಡನ್ ಬಟನ್ ತೊಗೋಬೇಕಾದ್ರೆ ತುಂಬ ಕಷ್ಟಪಡಬೇಕು.
ಅತಿಯಾಗಿ ಕಷ್ಟಪಡ್ತೀವಿ ರೀ.
ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಮುಖಾಂತರ ನಿಮಗೆ ನಾವು ನಗಿಸ್ತೀವಿ. ಸೊ ನೀವು ನಗ್ತಾ ಇರಿ.
ಒಳ್ಳೆ ವಿಡಿಯೋನೂ ಕೊಡ್ತೀವಿ. ಆಮೇಲೆ ನಿಮ್ಮ ಲೈಕ್, ಫಾಲೋವರ್ಸ್ ಯಾವತ್ತೂ ನಮಗೆ ಬರಲಿ. ಮತ್ತು
ಮುಂದಿನ ಸಲ ಕಪ್ಪ
ನಮ್ಮದೇ.